ಆಮೇಲೆ DK Shivakumar ಅವರು ನಮಗೆ ಒಳ್ಳೆ ಪ್ರಶ್ನೆಯನ್ನ ಕೇಳಿದ್ದಾರೆ. ನಾವು ಮರ್ತೋಗ್ಬಿಟ್ಟಿದ್ರಿ ಅದನ್ನ. ನಮ್ಮ ಸರ್ಕಾರ ಇದ್ದಾಗ ಬೆಂಗಳೂರಿಗೆ ಏನೇನು ಕೊಡುಗೆ ಕೊಟ್ಟಿದ್ರಿ ಅದನ್ನು ಕೂಡ ಒಂದು ಮಾಡ್ತೀವಿ. ಕಾಂಗ್ರೆಸ್ ಇದ್ದಾಗ ನೀವೇನು ಕೊಟ್ಟಿದ್ದೀರಾ ಕಳೆದ 10 ವರ್ಷದಲ್ಲಿ, ನಾವೇನು ಕೊಟ್ಟಿದ್ದೀರಿ, ನಾವೆಷ್ಟು ಹಣ ಬಿಡುಗಡೆ ಮಾಡಿದಿರಿ, ನೀವೆಷ್ಟು ಹಣ ಬಿಡುಗಡೆ, ಕೇಂದ್ರ ಸರ್ಕಾರ ಎಷ್ಟು ಹಣ ಬಿಡುಗಡೆ ಮಾಡಿದೆ, ಮೋದಿಯವರು ಮನಮೋಹನ್ ಸಿಂಗ್ ಎಷ್ಟು ಹಣ ಬಿಡುಗಡೆ ಮಾಡಿದ್ರು, ಇಷ್ಟನ್ನು ಕೂಡ ನಾವು ಕೂಡ ತಯಾರಿದ್ದೀರಿ. ನಾವು ಇದು ಚರ್ಚೆಗೆ ಸಿದ್ಧ ಇದ್ದೀವಿ. ಕೇಳಿದಾರಲ್ಲ, ಒಂದು ಫ್ಲೇವರ್ ಮಾಡಿದ್ರೆ ಹೇಳಿ ಅಂತ ಹೇಳಿದ್ರಿ, ನೀವು 2.5 ವರ್ಷ ಆಗಿದೆಯಪ್ಪ. ನಾವು ಶುರು ಮಾಡಿದ್ದು ಫ್ಲೇವರ್ ಬಿಟ್ಟು ನೀವು ಹೊಸದಾಗಿ ಟೆಂಡರ್ ಕರೆದು ನೀವು ಮಾಡಿರೋದು ಯಾವುದಾದ್ರೂ ಕಂಪ್ಲೀಟ್ ಆಗಿರೋದು ಒಂದೇ ಒಂದು ತೋರಿಸಿ, ಒಂದೇ ಒಂದು ತೋರಿಸಿ. ನಾವು ಶುರು ಮಾಡಿರೋದು ಬಿಟ್ಟು, ನಾವು ಸ್ಯಾಂಕ್ಷನ್ ಮಾಡಿರೋದು ಬಿಟ್ಟು ನೀವೇ ಟೆಂಡರ್ ಕರೆದು ನೀವೇ ಮಾಡಿರೋದು ಹೇಳಿ. ಈ ಸ್ಟೀಲ್ ಬ್ರಿಡ್ಜು ಅಷ್ಟೇ, ಇವತ್ತಾಗಲ್ಲ ಇದು. ಮಿಷಿನ್ ಬರೋಕ್ಕೆ ಇನ್ನು 1.5-2 ವರ್ಷ ಬೇಕು. ಹಾಂ, ಟನಲ್ಲು ತಾನೆ, ಟನಲ್ಲು ಬರೋಕ್ಕೆ 2 ವರ್ಷ ಬೇಕು. 2 ವರ್ಷಕ್ಕೆ ಯಾರು ಇರ್ತಾರೆ? ಇವ್ರು ಇರೋದೇ ಇಲ್ಲ. ಈಗ ನವೆಂಬರ್ಗೆ ಕ್ರಾಂತಿ ಇದೆ. ನವೆಂಬರ್ ಎಷ್ಟನೇ ತಾರೀಕು? 21. ನಾನೇನು ಹೇಳಿದೆ, ನಾನು ಹೇಳಿದೆ ಬದಲಾವಣೆ ಆಗುತ್ತೆ ಅಂದ್ರೆ ಏನು ಹೇಳಿದ್ರು DK Shivakumar, ಏನು ಜ್ಯೋತಿಷ್ಯನ ಹೋಗಿ ಅಶೋಕ್ನ ಹತ್ರ ಕೇಳ್ತೀನಿ ಅಂತ. ನನ್ನ ಹತ್ರನೇ ಕೇಳ್ಬೇಕ್ರಿ ಅವರು, ನನ್ನ ಹತ್ರನೇ ಕೇಳಬೇಕು, BJP ಹತ್ರನೇ ಕೇಳಬೇಕು. ನಾನು ಹೇಳಿದ್ದು ಇವಾಗ ನಿಜ ಆಯ್ತಾ ಸುಳ್ಳಾಯ್ತಾ?
ಅಲ್ಲ, ಏನ್ ಕೇಳ್ಬೇಕು ಅಂತ
ಅಲ್ಲ, ಸುಳ್ಳಾಯ್ತಾ ನಿಜ ಆಯ್ತಾ ಹೇಳಿ. ಈಗ ಅಶೋಕ ಒಬ್ಬ ಹೇಳ್ತಾನೆ, ಹಾಗೆ BJP ಅವ್ರು ಮಾತ್ರ ಹೇಳ್ತಾರೆ ಅಂತ ಹೇಳಿದ್ರಲ್ಲ, ಈಗ ನಾನು ಹೇಳಿದ್ದು ನಿಜಾನಾ ಸುಳ್ಳ ಹೇಳಿ ಹೇಳಿ.
ಅಲ್ಲ, ಇನ್ನೂ ಟೈಮ್ ಇದೆ. ಅಲ್ಲ, ನಮ್ಮ 26ರವರೆಗೆ ಟೈಮ್ ಇದೆ.
DK Shivakumar ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ, DK Shivakumar ಹೇಳಿ, ಈ ನವೆಂಬರ್ ಅಲ್ಲಿ ಏನು ಬದಲಾವಣೆ ಆಗಲ್ಲ, ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗ್ತಾರೆ. ಧೈರ್ಯ ಇದ್ರೆ ಹೇಳಿ, ದಮ್ ಇದ್ರೆ ಹೇಳಿ, ಯಾರಾದ್ರೂ ಹೇಳಿ.
ಬಟ್ ಕಾಂಗ್ರೆಸ್ನವರು ಬಿಜೆಪಿ
ಕಾಂಗ್ರೆಸ್ ಲೀಡರ್ಗಳಿದಾರಲ್ಲ, ದಮ್ಮಿದ್ದು ಸವಾಲ್ ಹಾಕ್ಲಿ ನಾನು, ಯಾವುದೇ ಬದಲಾವಣೆ ಆಗೋದಿಲ್ಲ, ಸಿದ್ದರಾಮಯ್ಯನವರೇ ಇನ್ನು 5 ವರ್ಷ ಕಂಟಿನ್ಯೂ ಅಂತೇಳಿ ಖರ್ಗೆ ಅವರು, DK Shivakumar ಇಬ್ರು ಹೇಳಿದ್ರೆ ಸಾಕು, ನಿಮ್ಗೆ ಇನ್ಯಾರ್ದು ಅವಶ್ಯಕತೆನೇ ಇಲ್ಲ. ಮರಿ ಖರ್ಗೆನೂ ಬೇಡ, ಕಿರಿ ಖರ್ಗೆನೂ ಬೇಡ, ಯಾರು ಬೇಡ ನಮ್ಗೆ. ದೊಡ್ಡ ಖರ್ಗೆ, ಇಲ್ಲಿ DK, ಇವರಿಬ್ಬರು ನಾಳೆ ಪ್ರೆಸ್ ಮೀಟ್ ಮಾಡಿ ಬದಲಾವಣೆ ಕಾಂಗ್ರೆಸ್ ಅಲ್ಲಿ ಇಲ್ಲ, 5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರೆ, ಸಿದ್ದರಾಮಯ್ಯನವ್ರನ್ನ ನಾವು ಇಳಿಸಿ ಸಿದ್ದರಾಮಯ್ಯನವ್ರಿಗೆ ಅವಮಾನ ಮಾಡಲ್ಲ, ಇಂಪಾರ್ಟೆಂಟು, ಸಿದ್ದರಾಮಯ್ಯನ ಇಳಿಸಿ ಸಿದ್ದರಾಮಯ್ಯನವ್ರಿಗೆ ಅವಮಾನ ಮಾಡಲ್ಲ ಅಂತ ಹೇಳ್ಬಿಡಿ ನೋಡೋಣ, ಮುಗ್ದೋಯ್ತು. BJP ಅವ್ರು ಗಪ್ಚಿಪ್.
ಅಲ್ಲ, ಇಷ್ಟು ದಿನ DK ಪರವಾಗಿ ಮಾತಾಡ್ತೀರಿ, ಯಾವಾಗ ಬಂದು ತಗೊಳ್ತಾರೆ ಅಂತ. ನೀವು ಈಗ ಸಿದ್ದರಾಮಯ್ಯ ಕಡೆ ಪರವಾಗಿ ಮಾತಾಡ್ತಿದ್ರಿ.
ಯಾರ ನಮ್ಗೇನ, ಯಾರಾದ್ರೇನು ನಮ್ಗೆ ಅದೇನೋ ಹೇಳ್ತಾರಲ್ಲ, ಗಾದೆ ಹೇಳ್ಬೋದಾ, ಎಣ ವರಕ್ಕೆ ಹಿಂದೆ ಆದ್ರೇನು ಮುಂದೆ ಆದ್ರೇನು, ನಮ್ಗೆ ಎಲ್ಲ ಒಂದೇ.
ಯಾರಾದರೂ ಇವರಿಬ್ಬರಲ್ಲಿ ಯಾರಾದ್ರೂ ಮನೆ ಹಾಳು ಕೆಲಸ ಮಾಡೋದನ್ನ ಬಿಡಲ್ಲ ಇವರು, ಕಾಂಗ್ರೆಸ್ ಅವರು ಲೂಟಿ ಹೊಡೆಯೋದನ್ನ ಬಿಡಲ್ಲ. ಅದಕ್ಕೆ ಯಾರಾದ್ರೂ ನಮಗೆ ನಮ್ಮ ಪ್ರಶ್ನೆ ಇಲ್ಲ. ನಮಗೇನು ಅಂದರೆ ಅಭಿವೃದ್ಧಿ ಎಲ್ಲ ಹಾಳಾಗೋಗ್ಬಿಟ್ಟಿದೆಯಲ್ಲ ಇವ್ರ ಜಗಳದಲ್ಲಿ ಅನ್ನೋದು ಅಷ್ಟೇ. ನಮಗೆ DK ಆದ್ರೂ ಒಂದೇ, ಸಿದ್ದರಾಮಯ್ಯ ಆದರೂ ಒಂದೇ, ಇನ್ನು ಪರಮೇಶ್ವರ್ ಆದರೂ ಒಂದೇ, ನಮ್ದೇನು ಸಮಸ್ಯೆಗಳು ಇಲ್ಲ.
ಸರ್, ಬಟ್ ಇಷ್ಟೆಲ್ಲ ಮಾಡ್ತಾರೆ ಬಿಜೆಪಿಯಲ್ಲೇನೆ ಈ ಕಮಿಟಿಯಲ್ಲಿ ಒಂದಿಷ್ಟು ಜನರು ಸೇರಿಸ್ಕೊಳ್ಳಿಲ್ಲ ಅಂತ ಒಂದು ಆರೋಪ ಇದೆ. ಒಳಗೊಳಗೆ ಇದು ಅಸಮಾಧಾನಕ್ಕೆ ಕಾರಣ ಆಗಿದೆ ಅಂತ. ವಿಶ್ವನಾಥ್ ಅವರಿಲ್ಲ, ಸೋಮಣ್ಣ ಅವರಿಲ್ಲ.
ಇಲ್ಲ ಇಲ್ಲ, ನಾನು ನಮ್ಮ ಅಧ್ಯಕ್ಷರ ಜೊತೆ ಮಾತಾಡಿದ್ದೀನಿ, ವಿಜಯೇಂದ್ರ ಜೊತೆ ಮಾತಾಡಿದ್ದೀನಿ. ಇಲ್ಲಿ 3 ಜನ ಅಧ್ಯಕ್ಷರು ಕೂಡ ಇವತ್ತು ಮೀಟಿಂಗಲ್ಲಿದ್ದರು. ಉಳಿದಂತೆ ಎಲ್ಲರನ್ನೂ ಒಂದೇ ಕಮಿಟಿಗೆ ಹಾಕೋಕ್ಕಾಗಲ್ಲ. ಎಲ್ಲರನ್ನೂ ನಾವು ಹಿಂದೆ ವಿಶ್ವನಾಥ್ ಅವರು ಎಲ್ಲರೂ ಇದ್ದರು ಕಮಿಟಿಯಲ್ಲಿ, ಅವ್ರ ಜೊತೆ ನಾನು ಮಾತಾಡ್ತೀನಿ. ಎಲ್ಲರನ್ನೂ ಒಟ್ಟಿಗೆ ಒಟ್ಟಾರೆ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆಗೆ ಎಲ್ಲರಿಗೂ ಜವಾಬ್ದಾರಿಯನ್ನು ಕೊಡ್ತೀರಿ, ಎಲ್ಲರೂ ಒಟ್ಟಿಗೆ ಚುನಾವಣೆಯನ್ನು ಮಾಡ್ತೀರಿ. 5ಕ್ಕೆ 5 ಕೂಡ ಗೆಲ್ಲೋ ರೀತಿ ಪ್ರಯತ್ನಗಳನ್ನು ನಾವು ಮಾಡಿ ಗೆದ್ದೇ ಗೆಲ್ತೀರಿ ಅನ್ನೋ ವಿಶ್ವಾಸದಲ್ಲಿ ಚುನಾವಣೆಗೆ ನಾವು ಹೋಗ್ತಾ ಇದ್ದೀವಿ.